Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಈ ವಿಡಿಯೋ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಆದಷ್ಟು ಶೇರ್ ಮಾಡಿ, ವಿಷಯ ಶೇರ್ ಆಗಲಿ. ಓಕೆ ಫ್ರೆಂಡ್ಸ್, ನಾನಿವತ್ತು ತಿಳಿಸ್ಕೊಡೋಕೆ ಬಂದಿರೋದು ವೃಷಭ ರಾಶಿ ಬಗ್ಗೆ. ವೃಷಭ ರಾಶಿ 2025ರ ಯುಗಾದಿ ವರ್ಷ ಭವಿಷ್ಯ ಹೇಗಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ಇನ್ನು 2025ರ ವರ್ಷ ಭವಿಷ್ಯವು ವೃಷಭ ರಾಶಿಯವರಿಗೆ ಯಾವ ರೀತಿಯಾಗಿದೆ ಅನ್ನುವಂತಹ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇನ್ನು ವೃಷಭ ರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆರೆದಂತಹ ಅನುಭವ ಕಳೆದ ಒಂದಷ್ಟು ವರ್ಷಗಳಿಂದ, ಅಂದರೆ ಸರಿಸುಮಾರು 3 ವರ್ಷಗಳೇ ಆಗಿ ಹೋದವು. ಆ 3 ವರ್ಷಗಳಿಂದಲೂ ಸಹ ಬಹಳ ಕಷ್ಟ, ಕಠಿಣ ಪರಿಸ್ಥಿತಿಗಳು, ಹೇಳೋಕೆ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಅತ್ಯಂತ ಆತ್ಮೀಯರಿಂದ ಆಗುವಂತಹ ನೋವುಗಳು, ನಿಮಗೆ ಅರಿವಿಗೆ ಬರದೇ ಇರುವ ಹಾಗೆ ಆದಂತಹ ಕೆಲಸಗಳಿಂದ ಬಂದಂತಹ ಹಲವು ಫಲಿತಗಳು, ಬೇಡ ಅಷ್ಟು ನೋವು, ಹಿಂಸೆ, ಯಾತನೆ, ಅವಮಾನ, ಕಾರ್ಯನಷ್ಟ, ಕಾರ್ಯಭಂಗ, ವಿದ್ಯಾಭಂಗ, ಕುಟುಂಬದಲ್ಲಿ ತೊಂದರೆ, ಯಾರನ್ನು ಸಹ ನಂಬಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿ, ಹಣಕಾಸಿನ ವಿಚಾರದಲ್ಲಿ ಮೋಸ, ನಿಮ್ಮಿಂದ ಬೇರೆಯವರಿಗೆ ಆದಂತಹ ಒಂದು ತಪ್ಪುಗಳು ಇರಬಹುದು ಅಥವಾ ಬೇರೆಯವರಿಂದಲೇ ನಿಮಗೆ ಅನುಭವಿಸಿದಂತಹ ತಪ್ಪಿಗೆ ಯಾತನೆಗಳು ಇರಬಹುದು, ಸ್ವಯಂಕೃತ ಅಪರಾಧಕ್ಕೆ ಬಂದಂತಹ ಹಲವಾರು ಶಿಕ್ಷೆಗಳು ಇರಬಹುದು. ಎಲ್ಲವನ್ನು ಅನುಭವಿಸಿ ತುಂಬ ಚಿಂತಾಕ್ರಾಂತರಾಗಿರುವಂತಹ ಸಮಯದಲ್ಲೇ ನಿಮಗೆ 2025 ಒಂದು ದೊಡ್ಡ ಆಶಾಕಿರಣವಾಗಿ ನಿಮಗೆ ಹೊರಹೊಮ್ಮುತ್ತಾ ಇದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ನಿಮ್ಮ ಬದುಕು ಬದಲಾವಣೆ ಆಗುವ ಸಾಧ್ಯತೆಯನ್ನು ಈ ಒಂದು 2025 ಕೊಡ್ತಾ ಇದೆ. ಅದರ ಜೊತೆಗೆ ನಿಮಗೆ ಜಾತಕವು ಸಹ ಸಪೋರ್ಟ್ ಮಾಡ್ತು ಅಂತ ಹೇಳಿದರೆ ನಿಮಗೆ ಇನ್ನಷ್ಟು ಅನುಕೂಲತೆಗಳು, ಒಳ್ಳೆಯ ದಶಾಭುಕ್ತಿಗಳು ನಡೀತಾ ಇದ್ದರೆ ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಒಂದು ಸಲ ಜನ್ಮ ಜಾತಕವನ್ನು ನಿಮಗೆ ಗೊತ್ತಿರುವ ಜ್ಯೋತಿಷಿಯರ ಹತ್ರ ತೋರಿಸ್ಕೊಳ್ಳಿ. ಆ ಜನ್ಮ ಜಾತಕದ ಆಧಾರದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಪರಿಹಾರ ಮಾಡಿಕೊಂಡರೆ ಇನ್ನು ಗೋಚಾರದ ಪರಿಸ್ಥಿತಿ ಬಹಳ ಉತ್ತಮವಾಗಿದೆ. ಏನೇನು ನಡೆಯಬಹುದು 2025ರಲ್ಲಿ ವೃಷಭ ರಾಶಿಯವರಿಗೆ ಆರ್ಥಿಕ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನು ನೋಡೋಣ. ನೋಡಿ, ಸರಿಸುಮಾರು ಮೇವರೆಗೂ, ಅಂದರೆ ನೋಡಿ ಮೇ 15 ಮತ್ತು 18 ಮತ್ತು ಮಾರ್ಚ್ನಲ್ಲಿ ನಡೆಯುವಂತಹ ಮಾರ್ಚ್ನಲ್ಲಿ ಶನಿಗ್ರಹದ ಸಂಚಾರ ಲಾಭಸ್ಥಾನಕ್ಕೆ ಬರುತ್ತೆ. 3, 6, 11ನೇ ಮನೆಯಲ್ಲಿ ಶನಿ ಉತ್ತಮವಾದ ಫಲಗಳನ್ನು ಕೊಡುತ್ತಾನೆ. ಅದೇ ರೀತಿಯಾಗಿ ಮೇನಲ್ಲಿ ರಾಹುಕೇತುಗಳ ಬದಲಾವಣೆ ಮತ್ತು ಪ್ರಮುಖವಾಗಿ ಗುರುಗ್ರಹದ ಬದಲಾವಣೆಯು ಸಹ ನಡೆಯುವುದರಿಂದ ನಿಮಗೆ ಗುರುಬಲ, ಶನಿಬಲ ಎರಡೂ ಇರತಕ್ಕಂತಹ ರಾಶಿಗಳಲ್ಲಿ ಪ್ರಪ್ರಥಮ ರಾಶಿಯಾಗಿ ಹೊರಹೊಮ್ಮುತ್ತೆ. ಈ ವರ್ಷ ವೃಷಭ ರಾಶಿಯವರು ಬಹಳ ವೈಭೋಗದ ಜೀವನವನ್ನು ನೋಡೋದಕ್ಕೆ ಸಾಧ್ಯವಾಗುತ್ತೆ. ಹಣಕಾಸುಗಳ ಮೇಲೆ ಮೇ ನಂತರದಲ್ಲಿ ಮಾರ್ಚ್ನಿಂದ ಒಂದು ಸ್ವಲ್ಪ ಏರಿಕೆ ಕ್ರಮದಲ್ಲಿ ನಿಮಗೆ ಅಕೌಂಟಿಗೆ ಜಮಾ ಆಗೋದಕ್ಕೆ ಶುರುವಾಗುತ್ತೆ. ನಿಮ್ಮ ಜೀವನದಲ್ಲಿ ಒಳ್ಳೆಯ ಬೆಳವಣಿಗೆಗಳು, ಆರ್ಥಿಕ ಭವಿಷ್ಯಗಳೆಲ್ಲ ತುಂಬ ಚೆನ್ನಾಗಿ ಆಗುತ್ತೆ. ಹಳೆಯ ಹೂಡಿಕೆಗಳೆಲ್ಲ ಉತ್ತಮವಾದ ಲಾಭವನ್ನು ಕೊಡುವುದಕ್ಕೆ ಶುರು ಮಾಡುತ್ತೆ. ಅದೇ ರೀತಿಯಲ್ಲಿ ನೂತನವಾದಂತಹ ವ್ಯಾಪಾರ ವ್ಯವಹಾರದಲ್ಲೂ ಸಹ ಹೆಚ್ಚಿನ ಲಾಭಾಂಶಗಳನ್ನು ನೀವು ಗಮನಿಸಬಹುದು. ಇನ್ನು ಗುರುಗ್ರಹದ ಬದಲಾವಣೆ ಆಗ್ತಾ ಇದ್ದ ಹಾಗೆ ಗುರುಬಲದ ಒಂದು ಪ್ರಭಾವದಿಂದಾಗಿ ಹಲವು ರೀತಿಯಲ್ಲಿ ನಿಮಗೆ ಜೀವನದಲ್ಲಿ ಏಳಿಗೆಗಳನ್ನು ನೀವು ಕಂಡುಕೊಳ್ಳುವುದಕ್ಕೆ ಸಾಧ್ಯತೆ ಇದೆ. ವೃತ್ತಿರಂಗ ಚೆನ್ನಾಗಿ ಆಗ್ತಾ ಬರುತ್ತೆ. ಆರ್ಥಿಕ ಜೀವನ ತುಂಬಾ ಚೆನ್ನಾಗಿ ಆಗ್ತಾ ಬರುತ್ತೆ. ಅದೇ ರೀತಿಯಲ್ಲಿ ವೃತ್ತಿ ಅಂತ ನೋಡಿದ ಸಂದರ್ಭದಲ್ಲಿ ನಿಮಗೆ ಯಾರು ಬೇಡ ಅಂತ ಹೇಳಿರ್ತಾರೋ ಅವರೇ ಪುನಃ ನಿಮ್ಮನ್ನು ವಾಪಸ್ ಕರೀತಕ್ಕಂತಹ ಕೆಲಸವೇ ನೀನು ಸರಿಯಾಗಿ ಮಾಡಲ್ಲ ಅನ್ನುವಂತಹ ಬಾಯಿಗಳಿಂದಾನೇ ನೀನು ತುಂಬ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದೀಯಾ ಅಂತ ಹೊಗಳಿಸಿಕೊಳ್ಳತಕ್ಕಂತಹ ಪರಿಸ್ಥಿತಿಗಳು ಉತ್ಪತ್ತಿಯಾಗುತ್ತೆ. ನಿರುದ್ಯೋಗಿಗಳಿಗೆ ಉತ್ತಮವಾದಂತಹ ಉದ್ಯೋಗದ ಅವಕಾಶಗಳನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತೆ. ಇನ್ನು ಒಳ್ಳೆಯ ರೀತಿಯಾಗಿರತಕ್ಕಂತಹ ಯೋಜನೆಗಳನ್ನು ನೀವು ರೂಪಣೆ ಮಾಡಿಕೊಳ್ಳುತ್ತೀರಾ. ಮೇಲಧಿಕಾರಿಗಳಿಂದ ಬಹಳಷ್ಟು ಅನುಕೂಲತೆಯನ್ನು ಮಾಡಿಕೊಳ್ಳುತ್ತೀರಿ. ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ಸರ್ಕಾರದ ಉದ್ಯೋಗಗಳು ಸಿಗತಕ್ಕಂಥದ್ದು. ಸರ್ಕಾರಿ ಉದ್ಯೋಗದಲ್ಲಿ ಇರುವಂಥವರಿಗೆ ಒಂದು ಪ್ರಮೋಷನ್, ಇನ್ಕ್ರಿಮೆಂಟ್ ಈ ಥರ ಎಲ್ಲ ತುಂಬ ಚೆನ್ನಾಗಿ ಆಗುವಂಥದ್ದು ಆಗುತ್ತೆ. ನಿಮಗೆ ಒಳ್ಳೆಯ ಅದೃಷ್ಟವನ್ನು ತಂದುಕೊಡುತ್ತೆ. ಆರ್ಥಿಕ ಮತ್ತು ವೃತ್ತಿ ಭವಿಷ್ಯದಲ್ಲಿ 2025ರಲ್ಲಿ ಇನ್ನೂ ಶೈಕ್ಷಣಿಕ ಭವಿಷ್ಯವನ್ನು ನೋಡಿದಂತಹ ಸಂದರ್ಭದಲ್ಲಿ ಇದೇ ಗುರುಗ್ರಹ ಮತ್ತು ಶನಿಗ್ರಹದ ಬದಲಾವಣೆಯ ನಂತರದಲ್ಲಿ ಅದೃಷ್ಟವೋ ಅದೃಷ್ಟ. ನಿಂತು ಹೋದಂತಹ ವಿದ್ಯಾಭ್ಯಾಸವನ್ನು ಸಹ ನೀವು ಪುನಃ ಕಂಟಿನ್ಯೂ ಮಾಡಿಕೊಳ್ಳುವುದಕ್ಕೆ ಸಾಧ್ಯತೆ ಇದೆ. ಅದರಲ್ಲೂ ಸಹ ಈ ಮೆಡಿಕಲ್ ಸ್ಟೂಡೆಂಟ್ಗಳಿಗೆ, ಹೋಟೆಲ್ ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ಗಳಿಗೆ, ಅದೇ ರೀತಿಯಾಗಿ ಇಂಜಿನಿಯರ್, ಅದರಲ್ಲೂ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರತಕ್ಕಂತಹ ಈ ವರ್ಷ ಬಹಳ ಚೆನ್ನಾಗಿ ಇರತಕ್ಕಂಥ ವಿದ್ಯೆ ನಿಮಗೆ ಬಹಳ ಅನುಕೂಲತೆಯನ್ನು ತಂದುಕೊಡುತ್ತೆ. ಬೇರೆ ಬೇರೆ ಕಡೆ ಹೋಗಿ ವಿದ್ಯಾಭ್ಯಾಸವನ್ನು ಮಾಡ್ತೀರಿ. ನಿಮ್ಮ ವಿದ್ಯಾ ಪ್ರಗತಿ ಅಂತೂ ತುಂಬಾ ಚೆನ್ನಾಗಿ ಆಗುತ್ತೆ. ಅದರ ಜೊತೆಗೆ ಕೌಟುಂಬಿಕ ಭವಿಷ್ಯವನ್ನು ನೋಡುವ ಸಂದರ್ಭ, ಈ ಕೌಟುಂಬಿಕ ಭವಿಷ್ಯ ಅಂತ ನೋಡುವ ಸಂದರ್ಭದಲ್ಲಿ ಸಹ ನಿಮಗೆ ಎಲ್ಲ ರೀತಿಯ ಸಹ ಅನುಕೂಲತೆಗಳು ಇದ್ದಾವೆ. ಆದರೆ ಒಂದು ಸ್ವಲ್ಪ ಅಹಂಕಾರವನ್ನು ತ್ಯಜಿಸಬೇಕಾಗುತ್ತೆ. ಯಾಕಂದರೆ ಕೆಲವೊಮ್ಮೆ ಒಂದು ವೃಷಭ ರಾಶಿಯವರಿಗೆ ಕೋಪ ಮಾಡಿಕೊಳ್ಳಲ್ಲ, ಅಷ್ಟು ಸುಲಭವಾಗಿ ಅವರು ಕೋಪ ಮಾಡಿಕೊಳ್ಳುವುದಿಲ್ಲ. ಕೋಪ ಮಾಡಿಕೊಂಡರಂತೂ ತುಂಬ ದೀರ್ಘಕಾಲದಲ್ಲಿ ಆ ಕೋಪವನ್ನು ಅವರು ಕಂಟ್ರೋಲ್ ಮಾಡಿಕೊಳ್ಳುವುದೇ ಇಲ್ಲ. ಒಂದಲ್ಲ ಒಂದು ಸಮಸ್ಯೆಗಳನ್ನು ಅವರೇ ತಂದು ಹಾಕಿಕೊಳ್ಳುತ್ತಿರ್ತಾರೆ. ಒಂದು ಬಹಳ ಗುಟ್ಟು ಮಾಡ್ತಾರೆ. ಎಷ್ಟು ಗುಟ್ಟು ಮಾಡ್ತಾರೆ ಅಂತಂದರೆ ಯಾವ ವಿಚಾರನೂ ಸಹ ಅವರ ಕಡೆಯಿಂದ ಇನ್ನೊಬ್ಬರಿಗೆ ಹೋಗೋದಿಲ್ಲ. ಆದರೆ ಎಲ್ಲರ ವಿಚಾರವನ್ನು ಸಹ ಅವರು ತಿಳಿದುಕೊಳ್ಳುತ್ತಾರೆ ಹೊರತು ಅವರು ಮಾತ್ರ ನಾಲಿಗೆ ಕದರಿಸಿದರೂ ಹೊರಗಡೆ ಒಂದು ವಿಚಾರ ಬರೋದಿಲ್ಲ. ಅವರ ವಿಚಾರವನ್ನು ಅಷ್ಟು ಗುಟ್ಟಾಗಿ ಮೇಂಟೈನ್ ಮಾಡಿಕೊಳ್ಳುತ್ತಾರೆ. ಇನ್ನು ವೈವಾಹಿಕ ಜೀವನ ಮತ್ತು ಪ್ರೀತಿಗೆ ಸಂಬಂಧಪಟ್ಟದ್ದು ಏನಿದೆ ಅಂದರೆ, ಕಳೆದು ಹೋದಂತಹ ಪ್ರೀತಿ ಪುನಃ ಕೈ ಸೇರತಕ್ಕಂಥದ್ದು ಆಗುತ್ತೆ. ಅಂದರೆ ಈಗಾಗಲೇ ತುಂಬ ಪ್ರೀತಿಸುತ್ತೀರಿ, ಹೊರಟು ಹೋಗ್ಬಿಟ್ಟಿರ್ತಾರೆ ನಿಮ್ಮ ಜೀವನದಲ್ಲಿ, ಅಂಥವರು ಸಹ ಪುನಃ ನಿಮ್ಮ ಜೀವನಕ್ಕೆ ವಾಪಸ್ ಬರುವಂತಹ ಅನುಕೂಲತೆ ಹೆಚ್ಚಿದೆ. ವೈವಾಹಿಕ ಜೀವನದಲ್ಲಿ ಇದ್ದಂತಹ ಎಲ್ಲ ತೊಂದರೆ ತಾಪತ್ರೆಗಳು ಸಹ ಒಂದು ರೀತಿಯಲ್ಲಿ ಹೊರಟು ಹೋಗುತ್ತದೆ. ಅನುಕೂಲತೆಗಳು ತುಂಬಾ ಉಂಟಾಗುತ್ತೆ. ಸಂಸಾರದಲ್ಲಿ ನೂತನವಾಗಿ ನೋಡಿ ಗುರುಬಲನೂ ಸಹ ಬರೋದ್ರಿಂದ ನೂತನವಾಗಿ ಒಂದು ಶುಭ ಕಾರ್ಯಗಳು, ಮದುವೆಗೆ ಏನಾದರೂ ಆಗ್ತಾ ಇಲ್ಲ, ಸೆಟ್ ಆಗ್ತಿಲ್ಲ, ಮದುವೆ ಆಗ್ತಾನೇ ಇಲ್ಲ, ತುಂಬ ವರ್ಷಗಳಿಂದ ಹುಡುಕ್ತಾ ಇದ್ದೀವಿ, ಇಲ್ಲ ಯೋಚನೆ ಮಾಡ್ತಾ ಇದ್ದರೆ ಈ ವರ್ಷ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಆರೋಗ್ಯ ಅಂತ ಬಂದಾಗ ಆರೋಗ್ಯ ತುಂಬ ಚೆನ್ನಾಗಿ ಸುಧಾರಣೆ ಆಗಿಬಿಡುತ್ತೆ. ಯಾಕಂದರೆ ಗುರುಬಲ ಬರ್ತಾ ಇರೋದ್ರಿಂದ ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಉಂಟಾಗುತ್ತದೆ, ಇಮ್ಯುನಿಟಿ ಪವರ್ ಜಾಸ್ತಿ ಉಂಟಾಗುತ್ತದೆ. ಗುರುಗ್ರಹ ನಿಮಗೆ ಎರಡನೇ ಸ್ಥಾನದಲ್ಲಿ ಸಂಚಾರ ಮಾಡುವುದರಿಂದ ಧನಸ್ಥಾನದಲ್ಲಿ ಜೊತೆಗೆ ಎರಡನೇ ಮನೆಗೆ ಸಂಚಾರ ಮಾಡುವ ಸಂದರ್ಭದಲ್ಲಿ ಗುರುವು ಬಹಳ ಬಲಿಷ್ಠನಾಗಿರುತ್ತಾನೆ. ಜೊತೆಗೆ ಮಿಥುನ ರಾಶಿಗೆ ಬಂದ ಸಂದರ್ಭದಲ್ಲಿ ಮುಂದಿನ ಸ್ಥಾನವು ಒಂದು ಕರ್ಕಾಟಕ ರಾಶಿಯಾಗಿರುವುದರಿಂದ ಉಚ್ಚಾಪೇಕ್ಷಿತನಾಗಿ ಹೋಗುತ್ತಾನೆ. ಈ ಸಂದರ್ಭದಲ್ಲಿ ಅವನು ಇನ್ನಷ್ಟು ಸಶಕ್ತನಾಗಿ ಉತ್ತಮ ರೀತಿಯಾದಂತಹ ಫಲಗಳನ್ನು ಕೊಡುವುದಕ್ಕೆ ಸಾಧ್ಯವಾಗುತ್ತದೆ. ಹಾಗಾಗಿ ಅದನ್ನು ಸಹ ನಾವು ಯೋಚನೆ ಮಾಡಿದ ಸಂದರ್ಭದಲ್ಲಿ ಅನುಕೂಲತೆಗಳನ್ನು ನಾವು ನೋಡಬೇಕಾಗುತ್ತೆ. ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇದೆ, ಡಯಾಬಿಟಿಕ್ ಪ್ರಾಬ್ಲಮ್ ಇದೆ ಅಂತ ಅಂದರೆ ಅದೆಲ್ಲವೂ ಸಹ ಈ ವರ್ಷ ನಿವಾರಣೆ ಆಗುತ್ತೆ. ಸರಿಯಾದಂತಹ ಔಷಧೋಪಚಾರಗಳನ್ನು ಮಾಡಿಸಿಕೊಳ್ಳಿ, ಅನುಕೂಲತೆಗಳು ಉಂಟಾಗುತ್ತೆ ಅಂತ ಹೇಳ್ಬೋದು. ಮತ್ತು ನಿಮಗೆ ಒಂದು ಪರಿಹಾರದ ಕ್ರಮಗಳನ್ನು ಇಂಥ ಸಂದರ್ಭದಲ್ಲಿ ನೋಡಿ. ಕೆಲವೊಮ್ಮೆ ಜಾತಕ ಕೈಕೊಟ್ಟ ಸಂದರ್ಭಕ್ಕೆ ಗೋಚಾರ ಎಷ್ಟೇ ಉತ್ತಮ ರೀತಿಯಲ್ಲಿ ಫಲಗಳನ್ನು ಕೊಡ್ತಾ ಇದ್ದರೂ ಅನುಭವಿಸುವುದಕ್ಕೆ ಸಾಧ್ಯವಾಗುತ್ತಿರುವುದಿಲ್ಲ. ಹಾಗಾಗಿ ಒಂದು ಸರ್ವ ಕಾರ್ಯ ಸಿದ್ಧಿತ, ಅದರಿಂದ ನಿಮ್ಮ ಮೇಲೆ ಆಗುವಂತಹ ದೃಷ್ಟಿ ಪ್ರಭಾವಗಳು ಇರಬಹುದು, ಕೆಟ್ಟ ಜನರ ಕಣ್ಣುಗಳು ಇರಬಹುದು, ಕಾರ್ಯದಲ್ಲಿ ಏಳಿಗೆ ಆಗ್ತಾ ಇರೋದಿಲ್ಲ, ತುಂಬ ಕಷ್ಟಪಡ್ತಾ ಇದ್ದರೂ ಸಹ ಅನುಕೂಲತೆ ಸೃಷ್ಟಿ ಆಗ್ತಾ ಇಲ್ಲ, ಒಂದು ಒಳ್ಳೆ ರೀತಿಯಾದಂತಹ ಬದುಕನ್ನು ಅನುಭವಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಏನೇ ಕೆಲಸ ಮಾಡಿದರೂ ಅರ್ಧಕ್ಕೆ ನಿಂತು ಹೋಗ್ತಾ ಇದೆ, ಯಾವುದರಲ್ಲೂ ನಮಗೆ ಅನುಕೂಲತೆಗಳು ಉಂಟಾಗ್ತಾ ಇಲ್ಲ ಅನ್ನೋರು ಒಂದು ನಿಮ್ಮ ಮನೆಯಲ್ಲಿ ಅಥವಾ ಇಲ್ಲ ದೇವಸ್ಥಾನಗಳಲ್ಲಿ ಒಂದು ನವಗ್ರಹ ಹೋಮ, ಶಾಂತಿ ಪೂಜೆಯನ್ನು ಮಾಡಿಸಿಕೊಳ್ಳಿ. ಖಂಡಿತ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನೀವು ವಿಶೇಷವಾಗಿ ಶನಿ ದೇವಸ್ಥಾನದಲ್ಲಿ ನವಗ್ರಹ ಹೋಮ ಮಾಡಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಶನಿ ರಕ್ಷಾ ಕವಚವನ್ನು ಮತ್ತು ಶನಿ ಯಾಗದ ರಕ್ಷಾ ಪ್ರಸಾದವನ್ನು ನೀವು ಪ್ರತಿನಿತ್ಯ ಹಣೆಗೆ ಧರಿಸುವುದರಿಂದ ನಿಮಗೆ ಬಹಳ ಏಳಿಗೆಗಳು ಉಂಟಾಗುತ್ತದೆ, ಜೀವನದಲ್ಲಿ ಸೌಖ್ಯಗಳು ಉಂಟಾಗುತ್ತದೆ ಅಂತ ಹೇಳ್ಬೋದು. ಈ ವರ್ಷ ಭವಿಷ್ಯದ ಪರಿಹಾರವನ್ನು ನೋಡಿದ ಸಂದರ್ಭದಲ್ಲಿ ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ 1 ಮತ್ತು 2ನೇ ಪಾದದವರು ಏನು ಮಾಡಿಕೊಂಡರೆ ಅನುಕೂಲ ಅನ್ನೋದನ್ನು ಗಮನಿಸೋಣ. ನೋಡಿ, ಪ್ರತಿ ಬಾರಿ ಹೇಳ್ತಾ ಇರೋ ಥರ ನಕ್ಷತ್ರದ ಅನುಸಾರ ಕೃತಿಕಾ ನಕ್ಷತ್ರ 2, 3, 4ನೇ ಪಾದಕ್ಕೆ ಸಂಬಂಧಪಟ್ಟವರು ಮಾಡಬೇಕಾದಂಥ ನೀವು ನರಸಿಂಹ ದೇವರ ಪೂಜೆಯನ್ನು ಮಾಡಿ, ನರಸಿಂಹ ದೇವರ ಆರಾಧನೆಯನ್ನು ಮಾಡಿ, ಶುಭವಾಗಲಿ. ಅದೇ ರೀತಿಯಾಗಿ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಸೋಮೇಶ್ವರ ಆರಾಧನೆ ಅಥವಾ ಈಶ್ವರ ದೇವರ ಪೂಜೆಯನ್ನು ಆರಾಧನೆಯನ್ನು ಮಾಡಿದರೆ ಖಂಡಿತ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಸಂಧ್ಯಾಕಾಲದಲ್ಲಿ ಈಶ್ವರನ ದೇವಸ್ಥಾನಕ್ಕೆ ಹೋಗೋದು ಬಹಳಷ್ಟು ಅನುಕೂಲತೆಗಳು ಇರುತ್ತದೆ. ಮೃಗಶಿರ ನಕ್ಷತ್ರ ಮತ್ತು 1, 2ನೇ ಪಾದದಲ್ಲಿ ಹುಟ್ಟಿದಂಥವರು ನೀವು ಶ್ವೇತಾರ್ಕ ಗಣಪತಿ ದೇವರ ಪೂಜೆಯನ್ನು ಮಾಡಿ, ಶ್ವೇತಾರ್ಕ ಗಣಪತಿ ದೇವರ ಆರಾಧನೆಯನ್ನು ಮಾಡಿ, ಶುಭವಾಗಲಿ ಅಂತ. ನೀವು ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೋತಾ ಬಂದರೆ ಖಂಡಿತ ಈ ವರ್ಷ ನಿಮಗೆ ಒಳ್ಳೆಯ ಶುಭ ಫಲಗಳನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ನೀವು ಪ್ರಯತ್ನವನ್ನು ಪಡಿ. ಮತ್ತು ನಿಮ್ಮ ಜಾತಕವನ್ನು ಒಮ್ಮೆ ಹತ್ತಿರದ ಜ್ಯೋತಿಷಿಗಳಿಗೆ, ಅಂದರೆ ನಿಮಗೆ ತುಂಬ ಹತ್ತಿರದ ಜ್ಯೋತಿಷಿಗಳ ಹತ್ರ ಒಮ್ಮೆ ತೋರಿಸಿ, ನಿಮ್ಮ ಜನ್ಮದಲ್ಲಿ ಏನಿದೆ, ಜನ್ಮ ರಾಶಿಯಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಳ್ಳಿ. ಆಗ ನೀವು ಈ ಮುಂದುವರಿಯೋದಕ್ಕೆ ತುಂಬಾ ಒಳ್ಳೆಯದಾಗುತ್ತೆ. ಉದ್ಯೋಗದಲ್ಲಿ ಹಣದ ಸಮಸ್ಯೆ ಇದ್ದರೆ, ಯಾವುದೇ ರೀತಿ ನಿಮಗೆ ಕಷ್ಟ ಕಾರ್ಪಣ್ಯಗಳಿದ್ರೂ ನೀವು ಜ್ಯೋತಿಷಿಗಳ ಹತ್ರ ಒಮ್ಮೆ ಹೋಗಿ ನಿಮ್ಮ ಜಾತಕವನ್ನು ಪರಿಶೀಲಿಸಿ, ಖಂಡಿತ ಒಳ್ಳೆಯದಾಗುತ್ತೆ ವೃಷಭ ರಾಶಿಗೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಬಾಯ್.